ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ವತಿಯಿಂದ ಹಾಗೂ ಹುಣಸೂರು ತಾಲೂಕು ಆಡಳಿತದ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶ್ರೀ ಕನಕದಾಸರ 537ನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹುಣಸೂರು ತಹಸೀಲ್ದಾರ್ ಮಂಜುನಾಥ್, ಕುರುಬರ ಸಂಘದ ಅಧ್ಯಕ್ಷರಾದ ಕುನ್ನೇಗೌಡ, ನಗರಸಭೆ ಸದಸ್ಯರಾದ ಗಣೇಶ್ ಕುಮಾರಸ್ವಾಮಿ, ಎಪಿ ಸೋಮಣ್ಣ, ದೇವರಾಜ್ ಒಡೆಯರ್, ಕಣಗಲ್ ರಾಮೇಗೌಡರು, ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಹೊಸೂರ್ ಕುಮಾರ್, ದಲಿತ ಮುಖಂಡ ನಿಂಗರಾಜ್ ಮಲ್ಲಾಡಿ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಧಾನ ಭಾಷಣಕಾರರಾಗಿ ಆಗಮಿಸಿದ ಶರತ್ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಆಡಳಿತದ ಅಧಿಕಾರಿಗಳು, ಕುರುಬ ಸಮಾಜದ ಮುಖಂಡರು ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದರು.
ಕೂಡ ಈ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಹಾಡು ಹಾಡಿದ್ದಾರೆ. ಹಾಗೆ ಜನಮಾನಸದಲ್ಲಿ ಉಟ್ಕೊಂಡಿದ್ದಾರೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ದೇವತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯ ಬೇಡ ಅಂತ ಹೇಳಿದ್ದಾರೆ. ಹಾಗೆ ಕನಕದಾಸರು ಬೇಕಾಗ್ತದೆ. ಹುಟ್ಟಿದವರೆಲ್ಲ ಒಂದೇ ತರ ಬದುಕಲ್ಲ. ಹಾಗೆ ಭಗವಂತ ಭೂಮಿ ಮೇಲೆ ಇರುತ್ತಿದ್ದಾನೆ ಅನ್ನೋದು ಉದ್ದೇಶ ಆಗಿದೆ. ಮಹಾನುಭಾವರು ಒಬ್ಬರೇ ಇರ್ಬೋದು, ಕನಕದಾಸರು, ಅಂಬೇಡ್ಕರ್, ಪುರಂದರದಾಸರು, ವಾಲ್ಮೀಕಿಯವರು, ಅವರು ಅವರ ಹೆಸರನ್ನ ಹೇಳ್ತಾ ಅಂಬೇಡ್ಕರ್ ಅವರು ಹೇಳ್ತಾ ಹೋದ್ರೆ ಅಂತ ದಾರ್ಶನಿಕರೆಲ್ಲ ಜನ್ಮ ತಾಳದೆ ಹೋದ್ರೆ ಬಹುಶಃ ನಾವು ಈ ಭೂಮಿ ಮೇಲೆ ಈ ರೀತಿ ಬದುಕೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ರೂಪಿಸಿದ್ದಾರೆ. ಅವರ ಬಗ್ಗೆ ಆಳವಾಗಿ ಮಾತನಾಡೋದಕ್ಕೆ ಒಬ್ಬ ಜ್ಞಾನಿಗಳು ಮತ್ತೆ ಪ್ರಾಧ್ಯಾಪಕರು ಅವರನ್ನು ಆಯ್ಕೆ ಮಾಡಿ ನಮ್ಮ ತಹಶೀಲ್ದಾರ್ ಸಾಹೇಬರು ಕರೆಸಿದ್ದಾರೆ. ಅವರೀಗ ತಮ್ಮ ಪ್ರಧಾನ ಭಾಷಣವನ್ನು ಮಾಡಬೇಕು ಅಂತ ಹೇಳಿ ವಿನಂತಿ.
ನೌಕರ ಬಂಧುಗಳಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೆ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ವೈಯಕ್ತಿಕವಾಗಿ ಮತ್ತು ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತಿಳಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ಶಾಸಕರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನಾನು ಮೊನ್ನೆ ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಒಪ್ಕೊಂಡಿದ್ರು. ನಮ್ಮ ಪೂರ್ವವಾಗಿಯೂ ಫೋನ್ ಮಾಡಿದ್ದೆ, ನಿನ್ನೆನೂ ಕೂಡ ಬರ್ತೀನಿ ಅಂತ ಹೇಳಿದರು. ಟೈಮ್ ಎಲ್ಲ ತಗೊಂಡಿದ್ರು. ಅನಿವಾರ್ಯ ಕಾರಣದಿಂದ ರಾತ್ರಿ ಅವರಿಗೆ ಅನಾರೋಗ್ಯ ನಿಮಿತ್ತ ತುರ್ತು ಆಸ್ಪತ್ರೆಗೆ ಹೋಗಬೇಕಾಗಿರೋದ್ರಿಂದ ಅವರು ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಅವರ ಆಪ್ತ ಸಹಾಯಕರ ಮೂಲಕ ಇಡೀ ತಾಲೂಕಿನ ಜನತೆಗೆ ತಮ್ಮ ಸಂದೇಶವನ್ನ ಪತ್ರ ಕಳಿಸುವುದರ ಮೂಲಕ ಕಳಿಸಿಕೊಟ್ಟಿದ್ದಾರೆ. ಅವರ ಸಂದೇಶಗಳನ್ನು ಮತ್ತು ಅವರ ಶುಭಾಶಯಗಳನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತೇನೆ.
ನನ್ನನ್ನು ಪ್ರಧಾನ ಭಾಷಣಕಾರರು ಅಂತ ಹೇಳಿದ್ದಾರೆ. ಆದರೆ ಪ್ರಧಾನ ಭಾಷಣವನ್ನು ಮಾಡೋಷ್ಟು ಇಷ್ಟು ಬಹಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ, ಬೇರೆ ಬೇರೆ ಇಲಾಖೆಯಿಂದ ಬಂದಿರತಕ್ಕಂಥ ಅಧಿಕಾರಿಗಳ ಮುಂದೆ, ನೌಕರರ ಮುಂದೆ ಮತ್ತು ಸಂಘ ಸಂಸ್ಥೆಗಳನ್ನು ಬಹಳ ಜಾಗರೂಕತೆಯಿಂದ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ನೇತಾರರ ಮುಂದೆ ಮತ್ತು ಇಂಥವರ ಅನುಭವಿಗಳ ಮುಂದೆ ನಾನು ಅಷ್ಟು ಪ್ರಧಾನ ಭಾಷಣವನ್ನು ಮಾಡ್ತೀನಿ ಅಂತಂದರೆ ಅದೆಲ್ಲೋ ತಪ್ಪಾಗುತ್ತೆ. ನಾನು ಕನಕದಾಸರ ಒಂದಷ್ಟು ವಿಚಾರಧಾರೆಗಳನ್ನು ನಾನು ತಿಳಿದಿರ್ತಕ್ಕಂಥ ಕೆಲವು ಅಂಶಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾನು ಮೂಲತಃ ಎಚ್ ಡಿ ಕೋಟೆ ತಾಲೂಕಿನ ಸಿನ್ನೇನಹಳ್ಳಿ ಗ್ರಾಮದವರು. ಮೈಸೂರಿನ ಶ್ರೀ ಕಾಗಿನೆಲೆ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾಗಿ ನಾನು ಕೆಲಸ ಮಾಡ್ತೇನೆ. ನಿಮಗೆ ಬಹಳ ಆರಂಭದ ವಿಷಯಗಳನ್ನು ಹೇಳೋದಕ್ಕೆ ನಾವೇನು ನೀವೆಲ್ಲರೂ ಕೂಡ ಏನು ಪ್ರಾಥಮಿಕ ಅವಧಿಯಲ್ಲಿ ಇರ್ತಕ್ಕಂಥವರೆಲ್ಲ, ಬಹಳ ದೂರದಲ್ಲಿ ಬಂದಿರತಕ್ಕಂಥವ್ರು. ಹಾಗಾಗಿ ಬಹಳ ಅತ್ಯಂತ ಸಂಕ್ಷಿಪ್ತವಾಗಿ ಅವರ ಪೂರ್ವ ಬಾಲ್ಯವನ್ನು ಹೇಳಿ ಅನಂತರ ಒಂದಷ್ಟು ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕನಕದಾಸರು ಈಗಿನ ಹಾವೇರಿ ಜಿಲ್ಲೆಯ ಬಾಡ ಅಂತಕ್ಕಂಥ ಗ್ರಾಮದಲ್ಲಿ ಜನ್ಮ ತಾಳಿರ್ತಕ್ಕಂಥವ್ರು. ಅವ್ರ ತಂದೆ ವೀರಪ್ಪ, ತಾಯಿ ಬಚ್ಚಮ್ಮ. ಅವರ ಮೂಲ ಗ್ರಾಮ ಬಾಡ ಅಂತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥದ್ದು. ಈ ತಿಮ್ಮಪ್ಪನನ್ನ ಪಡೆಯೋದಕ್ಕೋಸ್ಕರವಾಗಿ ಅವರ ತಂದೆ ತಾಯಿಗಳು ಬಹಳಷ್ಟು ಅವಧಿ ಬೇರೆ ಬೇರೆ ದೇವರುಗಳ ಮೊರೆ ಹೋಗಿರ್ತಕ್ಕಂಥದ್ದನ್ನು ಕೂಡ ತಾವು ಪಠ್ಯದ ಮೂಲಕವಾಗಿ ತಿಳಿದಿದ್ದೀರಿ. ಅನಂತರ ದಿನಗಳಲ್ಲಿ ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಅವರು ಹರಕೆಯನ್ನು ಓದ್ತಾರೆ. ಅನಂತರ ದಿನಗಳಲ್ಲಿ ಅವರ ಬಯಕೆಯಂತೆ ಒಂದು ಗಂಡು ಮಗು ಜನ್ಮ ತಾಳುತ್ತೆ. ಆ ಗಂಡು ಮಗುಗೆ ತಿಮ್ಮಪ್ಪ ಅಂತಕ್ಕಂಥ ಹೆಸರು ಕೊಟ್ಟಿರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ಸಂಗತಿ. ಬೆಳೀತಾ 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 ಅವರ ಗುರುಗಳಾಗಿರ್ತಕ್ಕಂಥ ವ್ಯಾಸರಾಯರು ಬಾಲ್ಯದ ತಿಮ್ಮಪ್ಪನನ್ನ ಕನಕದಾಸ ಅಂತಕ್ಕಂಥದ್ದು ಕರೆದಿರ್ತಕ್ಕಂಥದ್ದು ಕೂಡ ತಾವು ಪಠ್ಯದ ಮೂಲಕ ತಿಳ್ಕೊಂಡಿದ್ದೀರಿ. ಇಷ್ಟು ಇವರ ಬಾಲ್ಯದ ವಿವರಗಳು. ಅಂದ್ರೆ ಒಬ್ಬ ತಿಮ್ಮಪ್ಪನಾಗಿರ್ತಕ್ಕಂಥವನು ಬಹಳ ಅಗಾಧವಾದಂಥ ಪ್ರಮಾಣದಲ್ಲಿ ಸಮಾಜದ ಸುಧಾರಕನಾಗಿ ಹೊರಬರಬೇಕಾದ್ರೆ ಅದರ ಹಿಂದೆ ಇದ್ದಂಥ ನೋವುಗಳು, ಅವತ್ತಿನ ಕಾಲಘಟ್ಟದಲ್ಲಿದ್ದಂಥ ಒಂದು ವ್ಯವಸ್ಥೆ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೋಬೇಕಾಗುತ್ತೆ. ಪ್ರಥಮವಾಗಿ ಅದಕ್ಕೆ 12ನೇ ಶತಮಾನದ ಕಾಲಘಟ್ಟದಲ್ಲಿದ್ದಂಥ ಶ್ರೀ ಬಸವೇಶ್ವರರು, 15, 16ನೇ ಶತಮಾನದಲ್ಲಿ ಇದ್ದಂಥ ಕನಕದಾಸರು, 20ನೇ ಶತಮಾನದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್, ಈ ಮೂವರು ಕೂಡ ಈ ಸಮಾಜದ, ಈ ವಿಶ್ವದ ಆಸ್ತಿಗಳು ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಈ ಮೂವರು ಕೂಡ ಈ ಸಮಾಜದ ಅನರ್ಘ್ಯ ರತ್ನಗಳು ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕೆ ಅಂತಂದ್ರೆ ಇವತ್ತು ನಾವು ಈಗ ಆರಂಭದಲ್ಲೇ ಮಾತಾಡ್ತಿದ್ದಂಗ್ಲೇನೆ ಯಾರು ಕೂಡ ತಪ್ಪಾಗಿ ತಿಳ್ಕೊಳ್ಳೋದಕ್ಕಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರು ಪೂಜೆ ಮಾಡಬೇಕು, ಇವ್ರು ಪೂಜೆ ಮಾಡಬೇಕು, ಇದು ಆಡಳಿತದ್ದು ಸರ್ಕಾರದ್ದು ಅವಧಿ ಎಲ್ಲೋ ಒಂದ್ ಕಡೆ ಬಂತು. ಆದರೆ 15, 16ನೇ ಕಾಲಘಟ್ಟ, 12ನೇ ಶತಮಾನದ ಕಾಲಘಟ್ಟ, ಅವತ್ತು ಇನ್ನೂ ಕೂಡ ವ್ಯವಸ್ಥೆ ಬಹಳ ಅಸಹ್ಯಕರವಾಗಿತ್ತು. ಬಹಳ ಕಷ್ಟದ ದಿನಗಳಲ್ಲಿ ನೋಡಿದಂಥದ್ದು ಇವೆಲ್ಲವೂ ಕೂಡ ನಾವು ನೋಡಿದ್ದೀವಿ. ಹಾಗಾಗಿ ಒಬ್ಬ ಸಮಾಜ ಸುಧಾರಕ ಅಂದ್ರೆ ಸಮಾಜದಲ್ಲಿ ಆವರಿಸಿರ್ತಕ್ಕಂಥ ಈ ಅನಿಷ್ಟ ಪದ್ಧತಿಯನ್ನ, ಈ ಜಾತಿ ಪದ್ಧತಿಯನ್ನ, ವರ್ಗ ವ್ಯವಸ್ಥೆಯನ್ನ, ಧರ್ಮ ವ್ಯವಸ್ಥೆಯನ್ನ ಸುಧಾರಣೆ ಮಾಡಲಿಕ್ಕೆ ಹೊರಟಂತವರು ಬಸವೇಶ್ವರರು, ಕನಕದಾಸರು, ಅಂಬೇಡ್ಕರ್ ಅವರು. ಇವತ್ತಿನ ದಿನ ಕನಕದಾಸರ ಜಯಂತಿಯ ಪ್ರಕಾರವಾಗಿ ನಾವು ಸರ್ಕಾರನೇ ರಜಾ ಘೋಷಣೆ ಮಾಡಿರ್ತಕ್ಕಂಥ ನಾವು ನೋಡ್ತೀವಿ. ಆದರೆ ಈ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಒಂದು ಉದ್ದೇಶ ಏನು?
ವಿದ್ಯಾರ್ಥಿಗಳಾಗಿರ್ಬೋದು, ಅಧ್ಯಾಪಕರಾಗಿರ್ಬೋದು, ನೌಕರ ಬಂಧುಗಳಾಗಿರ್ಬೋದು, ಈ ರಜೆಯನ್ನು ನಾವು ಯಾವ ರೀತಿ ಸದ್ವಿನಿಯೋಗ ಮಾಡ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತದೆ. ನಾವು ಕನಕದಾಸರನ್ನ ನಾವು ಕಣ್ಣಾರೆ ನೋಡ್ಲಿಕ್ಕಾಗ್ಲಿಲ್ಲ, ಅಂಬೇಡ್ಕರ್ನೂ ಕೂಡ ನಾವು ಕಣ್ಣಾರೆ ನೋಡ್ಲಿಕ್ಕಾಗ್ಲಿಲ್ಲ, ಅವರ ಒಡನಾಟ ನಮ್ಗೆ ಆಗ್ಲಿಲ್ಲ, ಬಸವೇಶ್ವರ ಅವರ ಒಡನಾಟ ನಮ್ಗಾಗ್ಲಿಲ್ಲ. ಇಂಥ ಸಾವಿರಾರು ಮಹಾಪುರುಷರು ನಮ್ಮಿಂದ ಆಳಿ ಹೋಗಿದ್ದಾರೆ. ಆದರೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ವಿಚಾರಧಾರೆಗಳನ್ನ, ತತ್ವಾದರ್ಶನಗಳನ್ನಾದರೂ ಕೂಡ ನಮ್ಮ ಬದುಕಿನಲ್ಲಿ ಒಂದಷ್ಟು ಪ್ರಮಾಣದಲ್ಲಾದರೂ ಕೂಡ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದೇ ಈ ಜಯಂತಿಯ ಮಹಾ ಉದ್ದೇಶ. ಒಬ್ಬ ಕನಕ ಇಷ್ಟು ದೊಡ್ಡ ಮಟ್ಟದಲ್ಲಿ ಬರ್ತಾರೆ ಅಂತಂದ್ರೆ ಆದ್ರೆ ಹಿಂದೆ ಇದ್ದಂಥದ್ದು ಏನು? ಧರ್ಮ ಮತ್ತೆ ದೇವಾಲಯಗಳನ್ನ ತಮ್ಮ ಗುತ್ತಿಗೆ ಪಡೆದವರ ರೀತಿಯಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ ಕಂಡುಕೊಂಡಂತ ಸಮಾಜ ಅಂದ್ರೆ ಮೇಲ್ವರ್ಗದವರು, ದಲಿತ ವರ್ಗದವರು, ಶೋಷಿತ ವರ್ಗದವರನ್ನ ಯಾವ ಮಟ್ಟದಲ್ಲಿ ನೋಡ್ತಾ ಇದ್ರು ಅಂತಕ್ಕಂಥದ್ದು ಕೂಡ ತಿಳ್ಕೋಬೇಕಾಗುತ್ತೆ. ಈ 21ನೇ ಶತಮಾನದಲ್ಲಿ ಸಂಪೂರ್ಣವಾಗಿ ದೂರ ಆಗಿದೆಯಾ? ಇಲ್ಲ, ಆಗಿಲ್ಲ. ವಿದ್ಯಾವಂತರಾಗಿರ್ತಕ್ಕಂಥವ್ರು, ಬುದ್ಧಿವಂತರಾಗಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಪದವಿ ಪುರಸ್ಕಾರಗಳನ್ನು ಪಡ್ಕೊಂಡಿರ್ತಕ್ಕಂಥವ್ರೇ ಜಾತಿಯ ಒಂದು ಸಂಕೋಲೆಯಲ್ಲಿ ನಾವು ಬಿದ್ದಿರ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೀವಿ. ಅವತ್ತಿನ ಕಾಲಘಟ್ಟದಲ್ಲಿ ಯಾವ ಮಟ್ಟದಲ್ಲಿ ಇತ್ತು? ಶ್ರೀಕೃಷ್ಣ ದೇವಾಲಯಕ್ಕೆ ಇದೇ ಕನಕದಾಸರು ಹೋದಂತ ಸಂದರ್ಭದಲ್ಲಿ ದೇವಾಲಯದಲ್ಲಿ ಇದ್ದಂತ ಪೂಜಾರಿ ಬಾಗಿಲು ತೆರೆಯೋದಿಲ್ಲ. ಪೂಜಾರಿ ಬಾಗಿಲನ್ನು ತೆರೆಯೋದಿಲ್ಲ ಅಂತಂದ ಮೇಲೆ ಶ್ರೀಕೃಷ್ಣ ಪರಮಾತ್ಮನೇ ಪೂರ್ವಾಭಿಮುಖವಾಗಿದ್ದಂತ ಶ್ರೀಕೃಷ್ಣ ಪರಮಾತ್ಮ ಪಶ್ಚಿಮಾಭಿಮುಖವಾಗಿ ಇವನ ಭಕ್ತಿಯ ಪರಾಕಾಷ್ಠತೆಗೆ ದರ್ಶನವನ್ನು ಕೊಡ್ತಾನೆ ಅಂತಂದ್ರೆ ಕನಕದಾಸರಲ್ಲಿದ್ದಂಥ ಒಂದು ಬದ್ಧತೆ, ಕನಕದಾಸರಲ್ಲಿದ್ದಂಥ ಒಂದು ನಿಷ್ಠೆ, ಕನಕದಾಸರಲ್ಲಿ ಇರ್ತಕ್ಕಂಥ ಒಂದು ಭಕ್ತಿ ಯಾವ ಮಟ್ಟದಲ್ಲಿತ್ತು ಅಂತಕ್ಕಂಥದ್ದು ತಿಳ್ಕೋಬೇಕಾಗುತ್ತೆ. ಒಂದು ವೇಳೆ ಪೂಜಾರಿ ವರ ಕೊಟ್ಟರು, ಸಾರಿ, ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡಕ್ಕಿಲ್ಲ ಅಂತ ಹೇಳ್ತೀವಿ. ಆದ್ರೆ ಪೂಜಾರಿ ಬಾಗಿಲು ತೆರೆಯೋದಿಲ್ಲ. ಆದ್ರೆ ಕನಕದಾಸರನ್ನ ಭಕ್ತಿಗೆ ಮೊರೆ ಹೋಗಿ ಅವರ ಬದ್ಧತೆಗೆ, ಅವರ ನಿಷ್ಠೆಗೆ ಒಳಗಾಗಿ ದೇವರೇ ಇವರ ಕಡೆ ಬಂದು ವಾಲಿ ದರ್ಶನವನ್ನ ಕೊಡ್ತಾನೆ ಅಂತಂದ್ರೆ ಇವರ ಬದ್ಧತೆ ಎಷ್ಟು, ಇವರ ಭಕ್ತಿ ಯಾವ ಮಟ್ಟದಲ್ಲಿ ಇತ್ತು ಅಂತಕ್ಕಂಥದ್ದು ತಿಳ್ಕೋಬೇಕಾಗುತ್ತೆ.
ತಮ್ಮ ಆಹ್ವಾನ ಈ ತಾಲೂಕಿಗೆ ಬೇಕಿದೆ ಅಂತ ನಾನು ಮನವಿ ಮಾಡ್ತೀನಿ. ದಯಮಾಡಿ ತಾವು ಯಾವ ಸಭೆಯಲ್ಲಾದ್ರೂ ತಾವು ಬರ್ಲಿಕ್ಕೆ ತಾವು ಒಪ್ಪಬೇಕು ಅಂತ ನಾನು ಮನವಿ ಮಾಡ್ತೀನಿ. ಯಾಕೆ ಅಂತಂದ್ರೆ ವಿಚಾರವಂತರು ವಿಚಾರಗಳನ್ನ ಮಂಡಿಸ್ಬೇಕು. ಯಾಕೆಂದ್ರೆ ನಿಮ್ಮ ಜಯಂತಿಗೆ ಆಗ್ಬಾರ್ದು, ಎಲ್ಲ ಸಮಾಜಕ್ಕೂ ಒಂದು ಮಾರ್ಗದರ್ಶನ ಆಗ್ಬೇಕು. ಯಾಕೆಂದ್ರೆ ವಿಚಾರವಂತರು ವಿಚಾರಗಳನ್ನ ವಿನಿಮಯ ಮಾಡ್ಕೋಬೇಕು. ಅದು ನಾಲ್ಕು ಗೋಡೆ ಮಧ್ಯದಲ್ಲಿ ಹೇಳಿದ್ರೆ ಅದು ಅಷ್ಟ ಇದಾಗಲ್ಲ. ಒಂದು ದೊಡ್ಡ ಬಹಿರಂಗ ಸಭೆಯಲ್ಲಿ
ಇನ್ನೂ ಅನೇಕ ಮಹನೀಯರ ಗಾಂಧಿ ಜಯಂತಿಯವರ ಜೊತೆಗೆ ಇಂಥ ಮಹನೀಯರ ಜಯಂತಿಗಳನ್ನು ಸರ್ಕಾರ ರಜಾ ಕೊಡೋದ್ರ ಮೂಲಕ ಮಾಡಿ ಜನಗಳಿಗೆ ಅವರ ಸಂದೇಶಗಳನ್ನು ರವಾನಿಸುವಂಥ ಒಂದು ನಿಟ್ಟಿನಲ್ಲಿ ತಾಲೂಕು ಆಡಳಿತಕ್ಕೆ ಜವಾಬ್ದಾರಿಯನ್ನು ನೀಡಿ ತಾಲೂಕು ಆಡಳಿತನೂ ಸಹ ಪ್ರತಿ ವರ್ಷ ಕನಕದಾಸರ ಜಯಂತಿ ಮತ್ತು ಇತರೆ ಮಹನೀಯರ ಜಯಂತಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಹ ನಮ್ಮ ತಹಸೀಲ್ದಾರ್ರವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಎಲ್ಲ ಸದಸ್ಯರುಗಳು, ನಮ್ಮ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳನ್ನು, ನಮ್ಮ ಸಮಾಜದ ಅಧ್ಯಕ್ಷರುಗಳನ್ನು, ಸಮಾಜದವರನ್ನು ಮತ್ತು ಎಲ್ಲ ಸಮಾಜದ ಪ್ರಮುಖರುಗಳನ್ನು, ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆದು ಸರಳವಾಗಾದರೂ ಸಹ ಭಾಳ ಯಶಸ್ವಿಯಾಗಿ ಸುಂದರವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ತಾಲೂಕು ಆಡಳಿತಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ.
ಅಧಿಕಾರಿ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಬಹಳ ವಿಚಾರಗಳನ್ನು ಮನಮುಟ್ಟುವಂತೆ ಶರತ್ ಕುಮಾರ್ ಅವರು ತಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಆದರೂ ಕೂಡ ಕನಕದಾಸ, ಬುದ್ಧ, ಬಸವ, ಅಂಬೇಡ್ಕರ್ ಇವೆಲ್ಲ ನಕ್ಷತ್ರಗಳ ಬಗ್ಗೆ ನಾವು ಇನ್ನೂ ಕೂಡ ಹೆಚ್ಚಿನ ಆಳವಾದಂಥ ಅಧ್ಯಯನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಜವಾಬ್ದಾರಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಅಧ್ಯಯನ, ತಿಳುವಳಿಕೆ ಇವೆಲ್ಲವೂ ಕೂಡ ಸಂಕುಚಿತ ಆಗ್ತಾ ಇದೆ ಅನ್ನುವಂಥ ಭಾವನೆ. ಈ ಮಹಾನ್ ವ್ಯಕ್ತಿಗಳ ಜಯಂತಿಯನ್ನು ಸರ್ಕಾರ ಏನಕ್ಕೆ ನಮಗೆ ಇಟ್ಟಿದೆ ಅಂತಂದ್ರೆ, ಸ್ವಲ್ಪ ಅಧ್ಯಯನ ಆಗಲಿ, ಅವರ ವಿಚಾರಧಾರೆಗಳು ಸ್ವಲ್ಪ ಜನಕ್ಕಾದ್ರೂ ಕೂಡ ಯಾರು ಭಾಗವಹಿಸ್ತಾರೋ ಅವರು ತಿಳ್ಕೊಳ್ಳಿ, ಈ ಏನು ಸಂಕುಚಿತ ಅಂತಕ್ಕಂತಿದೆ ಅದು ವಿಶಾಲ ಆಗಲಿ ಅಂತೇಳಿ. ಆದರೂ ಕೆಲವು ವಿಚಾರಗಳನ್ನ, ಒಂದು ಎರಡು ಘಟನೆಗಳನ್ನ ನಾನು ನಿಮಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕನಕದಾಸರ ಬಗ್ಗೆ ಎಲ್ಲರೂ ಓದಿದಿರಿ, ಬುದ್ಧರ ಬಗ್ಗೆ ಓದಿದಿರಿ, ಅಂಬೇಡ್ಕರ್ ಬಗ್ಗೆ. ಕೆಲವು ವಿಚಾರಗಳು ಸಾಮ್ಯತೆ ಇದೆ. ಯಾಕೆ ನಾವು ಬಸವಣ್ಣವ್ರಿಗೆ ಮತ್ತು ಅಂಬೇಡ್ಕರು, ಕನಕದಾಸರು, ಬುದ್ಧ ಎಲ್ಲರಿಗೂ ಒಂದು ಸಾಮ್ಯತೆ ಜಾಸ್ತಿ. ಎಲ್ಲರೂ ಕೂಡ ಸಮಾನತೆ ಬಗ್ಗೆ, ಸಮ ಸಮಾಜದ ಬಗ್ಗೆ ಹೋರಾಟ ಮಾಡಿದಂಥ ವ್ಯಕ್ತಿ, ಸಮಾಜಗಳನ್ನು ಸುಧಾರಿಸ್ತಕ್ಕಂಥದ್ದು ಅವರದೇ ಆದಂಥ ನಿಟ್ಟಿನಲ್ಲಿ, ಅವರದೇ ಆದಂಥ ಮಾರ್ಗದಲ್ಲಿ ಮಾಡಿದ್ದಾರೆ. ಕನಕದಾಸರು ತಮ್ಮ ಹೋರಾಟವನ್ನು ಕೀರ್ತನೆಗಳ ಮೂಲಕ, ಅವರ ಕೀರ್ತನೆಗಳು ಓದಿದ್ರೆ ಗೊತ್ತಾಗ್ಬಿಡ್ತದೆ ನಿಮಗೆ ಏನೆಲ್ಲ ಬದಲಾವಣೆಗಳ ಆಗಬೇಕು ನಾನು ಅಂತಕ್ಕಂಥದ್ದು, ಜನಗಳಿಗೆ ಏನೆಲ್ಲ ಬದಲಾವಣೆ ಆಗಿ ಅಂತ ಅವರು ಸಂದೇಶವನ್ನು ಕೊಟ್ಟರು ಅಂದ್ರೆ, ಅವರ 524 ಕೀರ್ತನೆಗಳಲ್ಲೂ ಕೂಡ ಒಂದೊಂದು ಕೀರ್ತನೆಯೂ ಕೂಡ ಸಾಕು ಈ ಸಮಾಜವನ್ನು ತಿದ್ದಲಿಕ್ಕೆ, ಸುಧಾರಿಸಲಿಕ್ಕೆ ಹೇಳಿದ್ರು. ನಾನು ಹೋದರೆ ಹೋದೇನು ಅಂತ ಒಂದು ವ್ಯಂಗ್ಯಾರ್ಥದಲ್ಲಿ ಹೇಳ್ತಕ್ಕಂಥದ್ದು. ಒಂದು ಸಭೆಯಲ್ಲೋ ಅದು ಕಥೆಗಳು ಗೊತ್ತಿದೆ ನಿಮಗೆ. ನಾನು ಹೋದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾನು ನನ್ನದು ಅನ್ನುವಂಥ ಅಹಂ ಇದೆಯಲ್ಲ, ಆ ಅಹಂ ಹೋದ್ರೆ ಈ ಸಮಾಜ ಉದ್ಧಾರ ಆಗುತ್ತೆ, ನಾವೆಲ್ಲರೂ ಕೂಡ ಸ್ವರ್ಗಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದು. ಅದನ್ನೇ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥದ್ದು. ಏನಂತ ಬರೀತಾರೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಅಂದ್ರೆ, ಫಸ್ಟ್ ಪದ ಶುರು ಆಗ್ತಕ್ಕಂಥದ್ದೇ "We are the people of India" ಅಂತ. ಮೊದಲನೇ ವಾಕ್ಯನೇ ಪ್ರಾರಂಭ ಆಗೋದು ಸಂವಿಧಾನದಲ್ಲಿ, ನಾವು ಭಾರತ ದೇಶದ ಪ್ರಜೆಗಳು ಅಂತ. ಅವ್ರು ಯಾವಾಗಲೂ ಕೂಡ ನಾನು ಭಾರತ ದೇಶದ ಪ್ರಜೆ ಅಂತ ಬರೀಬೇಕಾಗಿತ್ತು ಅಲ್ಲಿ. ಸಂಕುಚಿತ ಮನಸ್ಥಿತಿಯವರಾಗಿದ್ರೆ ನಾನು ಭಾರತದ ದೇಶದ ಪ್ರಜೆ ಅಂತ ಬರೀತಿದ್ರು ಅಲ್ವಾ? ಅದಕ್ಕೆ ಅವ್ರನ್ನ ಮಹಾನ್ ವ್ಯಕ್ತಿಗಳು ಅಂತ ಕರೀತಾರೆ. ನಾವು ಭಾರತದ ಪ್ರಜೆಗಳಾದ ನಾವು ಅಂತ ಹೇಳ್ತಾರೆ ಅವರು. ಫಸ್ಟ್ ಕಾನ್ಸ್ಟಿಟ್ಯೂಷನ್ ಶುರು ಆಗದೆ ಆ ಪದ. ಅಂದ್ರೆ ನಾವು, ನಾನು ಅಂತಕ್ಕಂಥದ್ದು ಇರಬಾರ್ದು ಮನುಷ್ಯನ್ಗೆ, ನಾವು ಅಂತಕ್ಕಂಥದ್ದು ಇರಬೇಕು ಅನ್ನೋದನ್ನ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮ್ಗೆ ಕೊಟ್ಟಿದ್ದಾರೆ. ಸಂವಿಧಾನ ನೀವು ಪ್ರಿಯಾಂಬಲ್ ಓದ್ಬಿಟ್ರೆ ಇಡೀ ಸಂವಿಧಾನದ ಅರ್ಥ ನಿಮ್ಗೆ ಗೊತ್ತಾಗುತ್ತೆ, ಏನೆಲ್ಲ ಒಳಗೊಂಡಿದೆ ಅಂತಕ್ಕಂಥದ್ದು. ಅದನ್ನೇ ಈ ಬಸವಣ್ಣವರಾಗ್ಲಿ, ಕನಕದಾಸರಾಗ್ಲಿ ನಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಚಿಂತನೆಗಳಾಗಬೇಕು, ವಿಶ್ಲೇಷಣೆ ಆಗ್ಬೇಕು. ಕುಮಾರ್ ಅವ್ರು ಹೇಳ್ದಂಗೆ ಎಲ್ಲವೂ ಕೂಡ ಬರೀ ಆ ಗೋಡೆ ಮಧ್ಯಕ್ಕೆ ಸೀಮಿತ ಆಗಬಾರ್ದು. ಎಲ್ಲವೂ ಕೂಡ ವಿಶಾಲ ದೃಷ್ಟಿಯಿಂದ ನೀವು ಅಂಬೇಡ್ಕರ್, ಕನಕದಾಸರು ತಕೊಂಡ್ರೆ ಅವರು ಪವಾಡ ಪುರುಷರು ಅಂತ ಹೇಳಿದ್ರು. ಕೆಲವು ಪವಾಡಗಳನ್ನ ಅವ್ರದ್ದು ಸತ್ಯನ ಸುಳ್ಳ ಗೊತ್ತಿಲ್ಲ. ಅದು ಓದಿದಾಗ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ಅದು ಎಲ್ಲ.